ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಅವರು ಸಮಯ ಸ್ವಲ್ಪ ಅವಧಿಯಲ್ಲಿ ನಾನು ಹೋಗ್ಬೇಕಾಯ್ತು. ಹೋಗಿ ಬರೋದಕ್ಕೆ ಬಂದ ಮೇಲೆ ಸನ್ಮಾನ ಮಾಡೋಣ ಅಂತೇಳಿ ನಮ್ಮ ಫಕೀರ ಶಾಸ್ತ್ರಿಗಳ ಕರೆದು ಅಜ್ಜವರು ಹೇಳಿದಾಗ ಇವತ್ತು ಅದನ್ನ ಇಟ್ಕೊಳ್ಳಿಕ್ಕೆ ಮಾಡುವಾಗ ಅದು ಅನಿರೀಕ್ಷಿತವಾಗಿ ಗವಿಸಿದ್ದಯ್ಯನ ಮಗನ ಹುಟ್ಟುಹಬ್ಬದಲ್ಲಿ ಪಾಲ್ಗೊಳ್ತಕ್ಕಂಥದ್ದು, ಸಿದ್ದೇಶ್ವರ ಸ್ವಾಮಿಗಳ ಪುಣ್ಯತಿಥಿಯಲ್ಲಿ ಪಾಲ್ಗೊಳ್ತಕ್ಕಂಥ ಒಂದು ಪುಣ್ಯದ ಅವಕಾಶ ನನಗೆ ಸಿಕ್ತು ಅಂತ ನಾನು ಇಲ್ಲಿ ಭಾವಿಸ್ಕೊಳ್ತಾ, ಇದಕ್ಕೆಲ್ಲ ಪೂಜ್ಯ ಕಾರಣ ಅದಕ್ಕೆ ನಾನು ಸುಮ್ಮನೆ ಕೆಲಸ ಮಾಡ್ತಾ ಹೋದ್ರೆ ನಮ್ಮ ಅಜ್ಜವರಿಗೆ ಹೇಳಿದ್ರಂತೆ, ಸುಮ್ಮನೆ ಸುಮ್ ನಾನು ಸುಮ್ಮನೆ ಇರು ಅಂದ್ರೆ ನಾನು ಸುಮ್ಮನೆ ಇರ್ತೀನಿ ಅಂತಿದ್ರು ಅವ್ರು. ಪಂಚಾಕ್ಷರಿ ಗವಾಯಿ ಸುಮ್ಮನೆ ಇದ್ಬಿಡು, ಎಲ್ಲ ನಿನಗೆ ಬರ್ತಾವ ಅಂತ ಹೇಳ್ತಿದ್ರು ಅಂತ. ಹಂಗೆ ಸುಮ್ಮನೆ ಯಾರು ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅವರಿಗೆ ಎಲ್ಲವೂ ಕೂಡ ಒಲಿದು ಬರ್ತವೆ ಅನ್ನೋದಕ್ಕೆ ಒಂದು ಉದಾಹರಣೆಯೂ ಕೂಡ ನಾನು ಅಂತ ನಾನು ಇಲ್ಲಿ ಭಾವಿಸ್ಕೊಳ್ತೇನೆ. ದಯವಿಟ್ಟು ನನಗೊಂದು ಸಮಾಧಾನ ಆಗೋ ರೀತಿಯಲ್ಲಿ ಅಲ್ಲಿಗೆ ಸಮ್ಮೇಳನ ಸರ್ವಾಧ್ಯಕ್ಷರ ಭಾಷಣ ಕೊಟ್ಟಿದ್ದೀನಿ, ಸ್ವಲ್ಪ ಗಮನಿಸಿ ಅದರ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಬೇಕು. ಅದು ಆ ಸಮ್ಮೇಳನಕ್ಕೆ ಹೈಲೈಟ್ ಅಂದ್ರೆ ಸಮ್ಮೇಳನ ಅಧ್ಯಕ್ಷರು ಮಂಜುಳಾ ಮೇಡಮ್ ಅವರು ಬಂದರು, ಮಿಟ್ಟಿ ಮೇಡಮ್ ಅವರು ಬಂದ್ರು ಕಾಣ್ತದೆ. ಅವರೆಲ್ಲ ಸ ಇನ್ನೂ ಇಪ್ಪತ್ತು ವರ್ಷಗಳ ಹಿಂದೆ ಕವಿಯತ್ರಿಯಾಗಿ ನಮ್ಮಲ್ಲೆಲ್ಲ ಬರ್ತಿದ್ರು. ಆ ಅಕ್ಕನ ಬಳಗದೊಳಗ, I M A ಹಾಲ್ ಒಳಗ ನಾನು ಪ್ರವಚನಕಾರ, ಪುರಾಣಿಕನಾಗಿ, ಕಲಾವಿದರಾಗಿದ್ರು ಕೂಡ ಸಾಹಿತ್ಯದ ಒಡನಾಟ ನನಗೆ ಬಹಳ, ಸಾಹಿತ್ಯ ಪರಿಷತ್ತಿನ ಒಡನಾಟ ಬಹಳ, ಸಾಹಿತ್ಯ ಜಿಲ್ಲಾ ಸಾಹಿತ್ಯ ಪರಿಷತ್ತಿಗೆ ಸ್ಪರ್ಧಿಸತಕ್ಕಂಥದ್ದು ಒಂದು, ಹೀಗೆಲ್ಲ ಏನೋ ಆಯ್ತು ಇರಲಿ. ಈ ಒಂದು ಸಂದರ್ಭದೊಳಗೆ ನನಗೆ ಸನ್ಮಾನ ಮಾಡಬೇಕು ಅಂತ ಅಜ್ಜವ್ರು ಹೇಳಿದಾಗ ಕಾರ್ಯಕ್ರಮ ಬರ್ರಿ ಅಂತ ಹೇಳಿದ್ರು. ಹೀಗಾಗಿ ಬರಬೇಕಾಯ್ತು. ಕಾರ್ಯಕ್ರಮ ಒಳ್ಳೆ ಮುಂದಿನ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೀಲಿ ಮತ್ತು ಪುಟ್ಟರಾಜ ಒಳ್ಳೆಯ ಈ ನಾಡಿನ ಹೆಸರಾಂತ ಕವಿ, ಕಲಾವಿದ, ಸಾಹಿತಿಯಾಗಿ ಬದುಕಲಿ, ಬೆಳೀಲಿ ಅಂತ ತಿಳ್ಕೊಂಡ ಆ ಮಗುವಿಗೆ ಪುಟ್ಟದಾದ ಗುರುವಿನ ಆಶೀರ್ವಾದ ಇರಲಿ ಅಂತ ತಿಳಿದುಕೊಂಡು ಪುಟ್ಟರಾಜನ ಹೆಸರು ಇಟ್ಕೊಂಡಂದ್ರೆ ಅವನು ಪುಟ್ಟರಾಜ ಗವಾಯಿಗಳಂತೆ ಬೆಳಗಲಿ ಅಂತ ತಿಳಿದುಕೊಂಡು ಅವನಿಗೆ ಶುಭಾಶೀರ್ವಾದಗಳನ್ನ ದಯಪಾಲಿಸುತ್ತಾ ನನ್ನ ಎರಡು ಮಾತುಗಳನ್ನ ಇಲ್ಲಿಗೆ ಗುರುಪಾದಕ್ಕೆ ಅರ್ಪಿಸಿ ವಿರಾಮವನ್ನು ತೆಗೆದುಕೊಳ್ತೇನೆ.